ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಎಸ್ ಮಂಜುನಾಥ್ ಅಂತೇಳಿ. ಸೊ ಇವತ್ತು ನಡೀತಾ ಇರೋದು ಬಂದು ಐದು ಸ್ಲಮ್ಗಳ ಬಗ್ಗೆ ವಿಚಾರಣೆ. ಸೊ ಹಿಂದೆನೂ ಮನವಿ ಸಲ್ಲಿಸಿದ್ದೀವಿ. ಇಲ್ಲಿರೋಂಥ ಎಲ್ಲರಿಗೂ ಹಿಂದೆನೇ H F A eleven active ಅಡಿಯಲ್ಲಿ ಈಗಾಗಲೇ ಜಮೀನು ಎಲ್ಲರಿಗೂ ಒದಗಿಸ್ಕೊಡ್ಬೇಕಂತೇಳಿ ಸ್ಲಮ್ ಬೋರ್ಡ್ಗೆ ನಾನು ಪತ್ರ ಕೊಟ್ಟಿದ್ದೆ, ಮತ್ತು ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀನಿ, ವಸತಿ ಸಚಿವರು ಜಮೀರ್ ಅಹಮದ್ಗೂ ಕೊಟ್ಟಿದ್ದೀನಿ. ಕೊಟ್ಟು ಇವ್ರಿಗೆ ಏನಿದೆ ಮೂಲಭೂತ ಸೌಕರ್ಯಗಳು ಮಾಡಿಸ್ಕೊಡಿ ಅಂತ ಹೇಳಿದ್ದೆ. ಈಗ ಆಲ್ರೆಡಿ ಕೆಲವು ಜನರದ್ದು ಪಟ್ಟಿ ಮಾಡಿದ್ದಾರೆ. ಪಟ್ಟಿ ಮಾಡಿ ಸೊ ಮುಂದಿನ ಕಮಿಷನರ್ಗೆ ಸೈನ್ಗೆ ಕೊಡ್ತಾ ಇಲ್ಲ, ಅದು ಕೆಳ ಕೆಳಗಿನ ವರ್ಗದ ಅಧಿಕಾರಿಗಳು. ಸೊ ಅದೇ ಇವತ್ತು ಕಾನ್ಸೆಪ್ಟ್ ಇದ್ದಿತ್ತು, ಅದೇ ಅಧಿಕಾರಿಗಳು ಇವತ್ತು ಇಲ್ಲಿ ಕರೆಸಿದ್ದು, ಬಂದಿದ್ರು, ಮಾತಾಡಿದ್ದಾರೆ. ಏನು ಕೆರೆ ಕಟ್ಟೆ ಅನ್ನೋದೇನಿದೆ ಅಂದರೆ ತಿಂಡ್ಲು, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ, ಕೊಡಗೆಹಳ್ಳಿ ತಿಂಡ್ಲು ಗ್ರಾಮದಲ್ಲಿರುವಂಥ ಒಂದು ವಿರೂಪಾಕ್ಷಪುರ ಗ್ರಾಮ, ಅದಕ್ಕೆ ಅದನ್ನು ಸಂಬಂಧಪಟ್ಟಂಗೆ. ಆಮೇಲೆ ರಾಚನಹಳ್ಳಿ ಧನಿಸಂದ್ರ ಗ್ರಾಮ, ಅದು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರನೇ ಬರುತ್ತೆ. ಅಲ್ಲೂ ಕೂಡ ಈ ಜಮೀನು ವಿಚಾರದಲ್ಲಿ ಅಲ್ಲೂ ಮಾತಾಡಿದ್ದೀವಿ. ಅಲ್ಲಿ ನಾನೂರು ಕುಟುಂಬಕ್ಕೂ ಹೆಚ್ಚು. ಸೊ ಇವತ್ತು ಅವ್ರಿಗೆಲ್ಲರೂ ಧಮಕಿ ಹಾಕಿದ್ದಾರೆ. ಯಾವ ಥರ ಹಾಕಿದ್ದಾರೆ ಅಂದರೆ, ನೀವು ಯಾರು ಇಲ್ಲಿ ಸ್ನಾನ ಮಾಡೋಂಗಿಲ್ಲ, ಇಲ್ಲಿ ಯಾರು ಇಲ್ಲಿ ಮಗ ತೊಳೆಯಂಗಿಲ್ಲ, ನೀವು ಯಾರು ಇಲ್ಲಿ ಕೂರಂಗಿಲ್ಲ, ನೀವು ಖಾಲಿ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಈಗ ಹೊಸ್ದಾಗಿ ಬಂದ ನ್ಯೂಸ್ ಅದು. ಸೊ ಈ ಸ್ಲಮ್ ಬೋರ್ಡ್ ಅವರು, ಸ್ಲಮ್ ಬೋರ್ಡ್ ಇರೋದೇ ಸ್ಲಮ್ ಜನಕ್ಕೆ ಅಂತಲೇ. ಅವ್ರು ಬಂದು ಅವ್ರ ಮೂಲ ಅಗತ್ಯಗಳು ಏನಿದೆ ಅದನ್ನು ಪೂರೈಸುವಂಥದ್ದಕ್ಕೆ ಇರೋದಕ್ಕೆ ಸ್ಲಮ್ ಬೋರ್ಡ್. ಆ ಬೋರ್ಡ್ನವರು ಇವತ್ತಿಗೂ ಯಾವ ಕೆಲಸ ಮಾಡಿಲ್ಲ. ಪಟ್ಟಿ ಏನೋ ಇನ್ನೂರೈವತ್ತು ಜನ ಪಟ್ಟಿ ಮಾಡಿದ್ದಾರೆ, ನೋಡಿದ್ರೆ ಆಮೇಲೆ ಯಾವ ಕೆಲಸನ ಮಾಡಿದ್ರೆ ಮೂಲೆಯಲ್ಲಿ ಇಟ್ಟಿದ್ರು. ಸೊ ಇವತ್ತು ಎಚ್ಚರಿಸಿದ್ದೀವಿ, ಇನ್ನೊಂದ್ಸತಿ ಹಿಂಗೆ ಮಾಡೋದು ಚೆನ್ನಾಗಿರಲ್ಲ ಸರ್, ಕ್ಲೀನಾಗಿ ನಮ್ಮ ಜನಗಳು ಏನಿದೆ ಕೆಲಸಗಳು ಫೈನಲ್ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಹಾಗೆ ಇವ್ರಿಗೆ ಅಲ್ಲ, ಇವ್ರ ವಿಚಾರವಾಗಿ ಜಿಲ್ಲಾಧಿಕಾರಿಗಳು ಕೂಡ ದೂರು ಕೊಡೋಕೆ ಹೋಗ್ತಾ ಇದ್ದೀನಿ. ಅಲ್ಲೂ ಕೊಟ್ಟು ಅಲ್ಲಿ ಇವ್ರು ಏನು ಮಾಡ್ತಿದ್ದಾರೆ ಅನ್ನೋ ವಿಚಾರ ಕೂಡ ಅಲ್ಲೂ ತೋರಿಸ್ತೀವಿ. ಹಾಗೆ ಒಂದು ಸಾಹೇಬ್ರಿಗೆ ಮೆಮೊರಂಡಮ್ ಕೊಟ್ಬಿಟ್ಟು ಅದ್ರ ಮುಖಾಂತರವಾಗಿ ಫೋನ್ ಮುಖಾಂತರವಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಂಥ ಒಂದು ವಿಚಾರನ ತಿಳಿಸ್ಬಿಟ್ಟು ಬರ್ತೀವಿ. ಸೊ ಈಗ ಏನಂದರೆ ಎಲ್ಲರಿಗೂ ಏನು ಮನೆಗಳಿಲ್ಲ, ಆ ಮನೆಗಳು ಎಲ್ಲರಿಗೂ ಸಿಗಲೇಬೇಕು sir. H F A P M ಅಂತಂದರೆ ಎಂ ಪಿ ಕೋಟ ಅಂತ, ಅದು ಎಂ ಪಿ ಕೋಟದಿಂದ ಎಲ್ಲರಿಗೂ ಜಮೀನು ಕೊಡಬೇಕಾದ್ರೆ ಎಲ್ಲರಿಗೂ ಇದೆ. ಇದು ಎಮ್ ಎಲ್ ಎಗಳು ಮಾತಾಡೋಂಗಿಲ್ಲ, ಸಿ ಎಮ್ಮು ಮಾತಾಡೋಂಗಿಲ್ಲ, ಅದೊಂದು ಪ್ರಾಜೆಕ್ಟೇ ಇದೆ ಅದು. ಆ ಪ್ರಾಜೆಕ್ಟಲ್ಲೇ ನಾನು ಇದನ್ನು ಬರ್ಕೊಟ್ಟಿದ್ದೀನಿ ಅವರಿಗೆ. ಆಲ್ರೆಡಿ ಪಟ್ಟಿ ಮಾಡ್ತಾ ಇದ್ದಾರೆ ಅಂತಾರೆ, ಮಾಡ್ತಾ ಇಲ್ಲ. ಸೊ ಪೆಂಡಿಂಗ್ ಇಲ್ಲಿ ಇಟ್ಟಿದ್ದಾರೆ. ಈ ಬಡ ಜನಕ್ಕೆ ಏನಾದ್ರು ಮಾಡಿ ಒಂದು ಸೂರು ಸಿಗ್ಲೇಬೇಕನ್ನೋ ಉದ್ದೇಶವಾಗಿ ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದಿತ್ತು.
ಅದೇ ಈ ಫ್ರೀಡಮ್ ಪಾರ್ಕ್ ಹತ್ರ ನಾವು ಕಾಣಿಸಿದ್ದು.
ನಮ್ಮ ಹೋರಾಟ ನಿರಂತರವಾಗಿ ಸುಮಾರು ಹತ್ತು ವರ್ಷಗಳಿಂದ ನಾವು ಬಡವರ ಪರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಸ್ಲಮ್ ಬೋರ್ಡ್ ಅವರು ಮತ್ತು ಜಿಲ್ಲಾಧಿಕಾರಿಗಳು ಬರೀ ಆಶ್ವಾಸನೆ ಕೊಟ್ಕೊಂಡು ನಮಗೆ ಕಾಗೆ ಆಡಿಸ್ತಾ ಇದ್ದಾರೆ. ಅದ್ರ ಪರವಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟ ನಿರಂತರ ಹೋರಾಟ. ಜಮೀನು ಕೊಡ್ತೀವಿ ಅಂತಾರೆ, ಸೈಡ್ ಕೊಡ್ತೀವಿ ಅಂತಾರೆ, ಆದರೆ ಕೊಡೋದೇ ಇಲ್ಲ. ಬರೀ ಹಳೆ ಸರ್ಕಾರ ಇದ್ರು ಅವರು ನಾಟಕ ಮಾಡ್ಕೊಂಡು ಹೋದರು. ಈಗ ಸರ್ಕಾರ ಬಂದಿದ್ರು ಇವರು ಅದೇ ನಾಟಕ ಮಾಡ್ತಾ ಇದ್ದಾರೆ, ಬಿಟ್ಟರೆ ನಮ್ಗೇನು ಕೊಡ್ತಾ ಇಲ್ಲ. ಬರೀ ಜಿಲ್ಲಾ ಭವನ ಅವರಲ್ಲಿ ಅಧಿಕಾರಿಗಳು ತಿರುಗಾಡ್ಸೋದು ಮತ್ತು ಜ ಸ್ಲಮ್ ಬೋರ್ಡಿಂದ ಅಧಿಕಾರಿಗಳು ತಿರುಗಾಡ್ಸೋದು ಇದೇ ಆಗೈತೆ ನಮಗೆ. ಆದರೆ ಯಾವ ಕೆಲಸಗಳು ಮಾಡ್ತಾ ಇಲ್ಲ. ನಾವು ದೀನ ದಲಿತರಿಂದ ಸಾಕಷ್ಟು ನಮ್ಮ ಬಡ ಕುಟುಂಬದಿಂದ ನಾವು ಈ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದ್ರ ಪರವಾಗಿ ನ್ಯಾಯ ಸಿಕ್ಕೋವರೆಗೂ ನಮ್ಮ ಹೋರಾಟ ಮಾಡೋಣ ಅಂತ ನಾವು ಇವತ್ತು ಈ ಹೋರಾಟವನ್ನು, ಈ ಧರಣಿಯನ್ನು, ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ನಾವು. ನಮ್ಮ ಹೆಸರು ಆದಿನಾರಾಯಣ ಅಂತ, ಸಂಘಟನಾ ಕಾರ್ಯದರ್ಶಿ, ಸಹಾಯಕ ಕಾರ್ಯದರ್ಶಿ.